ಗಿರಿಯಾಸ್.
ಗಿರಿಯಾಸ್ ಕರ್ನಾಟಕದಾದ್ಯಂತ ಮನೆ ಮಾತಾಗಿರುವ ಗಿರಿಯಾಸ್ ಇದೀಗ ನಿಮ್ಮ ಸಾಂಸ್ಕೃತಿಕ ನಗರಿ ಸಾಗರದಲ್ಲಿ ಇದೇ ದಿನಾಂಕ ಇಪ್ಪತ್ತರ ಶನಿವಾರ ಬೆಳಿಗ್ಗೆ ಹತ್ತು ನಲವತ್ತಕ್ಕೆ ಸಾಗರದ ಖಾಸಗಿ ಬಸ್ ನಿಲ್ದಾಣದ ಎದುರುಗು ಎಸ್ ಜಿ ಟಿ ಸೆಂಟ್ರಲ್ ಇದರಲ್ಲಿ ಗಿರಿಯಾಸ್ ಶುಭಾರಂಭಗೊಳ್ಳಲಿದೆ. ಇದೇ ದಿನಾಂಕ ಇಪ್ಪತ್ತರ ಶನಿವಾರ ಕರ್ನಾಟಕದಾದ್ಯಂತ ದಕ್ಷಿಣ ಭಾರತದ ನಂಬರ್ ಒನ್ ಗೃಹೋಪಯೋಗಿ ವಸ್ತುಗಳ ಮಾರಾಟ ಮಳಿಗೆ ಗಿರಿಯಾಸ್ ದಕ್ಷಿಣ ಭಾರತದಾದ್ಯಂತ ನೂರೈವತ್ತಕ್ಕೂ ಅಧಿಕ ಶಾಖೆಗಳನ್ನು ಹೊಂದಿರುವ ಏಕೈಕ ಗೃಹ ಬಳಕೆ ವಸ್ತುಗಳ ಮಾರಾಟ ಕೇಂದ್ರ ಗಿರಿಯಾಸ್ ಇದೀಗ ನಿಮ್ಮ ಸಾಂಸ್ಕೃತಿಕ ನಗರಿ ಸಾಗರದಲ್ಲಿ. ನಮ್ಮಲ್ಲಿ ಪ್ರಾರಂಭೋತ್ಸವದ ಕೊಡುಗೆಯಾಗಿ ನಮ್ಮಲ್ಲಿ ನೀವು ಯಾವುದೇ ರೀತಿಯ ಗೃಹ ಬಳಕೆ ವಸ್ತುಗಳನ್ನು ತೆಗೆದುಕೊಂಡಲ್ಲಿ
ಗಿರಿಯಾಸ್.
ಶೇಕಡ ಹತ್ತರಿಂದ ಎಪ್ಪತ್ತರವರೆಗಿನ ಭಾರಿ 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 ರಿಯಾಯತಿ. ಇದಲ್ಲದೆ ಯಾವುದೇ ಪ್ರಮುಖ ಬ್ಯಾಂಕ್ಗಳ ಕಾರ್ಡ್ಗಳನ್ನ ತಂದಲ್ಲಿ ಶೇಕಡ ಇಪ್ಪತ್ತರವರೆಗಿನ ಕ್ಯಾಶ್ ಬ್ಯಾಕ್ ಸೌಲಭ್ಯ ಹಾಗೂ ನಿಮ್ಮ ಯಾವುದೇ ಹಳೆಯ ವಸ್ತುಗಳನ್ನ ತೆಗೆದುಕೊಂಡು ಬಂದಲ್ಲಿ ಇಪ್ಪತ್ತೈದು ಸಾವಿರದ ವರೆಗಿನ ಎಕ್ಸ್ಚೇಂಜ್ ಆಫರ್. ಅದಲ್ಲದೆ ನಮ್ಮಲ್ಲಿ ನೀವು ಕಂತಿನ ರೂಪದಲ್ಲಿ ಗೃಹ ಬಳಕೆ ವಸ್ತುಗಳನ್ನ ತೆಗೆದುಕೊಂಡಲ್ಲಿ ಒಂದು ಇ ಎಂ ಐ ಉಚಿತ, ಉಚಿತ, ಖಚಿತ. ಬನ್ನಿ ಗಿರಿಯಾಸ್, ಕರ್ನಾಟಕದಾದ್ಯಂತ ಪ್ರತಿಯೊಬ್ಬ ಮಹಿಳೆಯರ ಮಹನೀಯರ ಮನೆ ಮಾತಾಗಿರುವ ಗಿರಿಯಾಸ್, ಗಿರಿಯಾಸ್, ಗಿರಿಯಾಸ್ ಇದೀಗ ನಿಮ್ಮ ಸಾಂಸ್ಕೃತಿಕ ನಗರಿ ಸಾಗರದಲ್ಲಿ.